ಅಧಿಕಾರಿಗಳು ಇವತ್ತು ಯಾವನೇ ಒಂದು ಬಂದಿಲ್ಲ ಇಲ್ಲಿ, ಸಿಂಗುಲರ್ ಆಗಿ ಹೇಳ್ತಾ ಇದ್ದೇನೆ. ಇನ್ವಿಟೇಷನ್ ಪ್ರಿಂಟ್ ಮಾಡಿ ಕೂಡ ಯಾವನ್ ಬಂದಿಲ್ಲ ಇವತ್ತು. MLA ಅವರಿಗೆ, ಬೇರೆ ಮಂತ್ರಿಗಳಿಗೆ ಇವತ್ತು ಸೆಷನ್ ಇದೆ, ಅವ್ರು ಇರ್ಲೇಬೇಕಲ್ಲಿ. ನಾನು ಪರ್ಮಿಷನ್ ತಗೊಂಡು ನಾನು ಬಂದಿದ್ದೀನಿ. ಆದ್ರೆ ತಹಶೀಲ್ದಾರ್ ಯಾಕೆ ಬಂದಿಲ್ಲ? ಕಮಿಷನರ್ ಯಾಕೆ ಬಂದಿಲ್ಲ? ನಗರಸಭಾ ಕಮಿಷನರು ಜ್ಞಾನ ಬೇಡ. ಈ ಕೂಡಲೇ ಹೇಳ್ತಾ ಇದ್ದೀನಿ ಅವರಿಗೆ, ನಾನು ಪ್ರಿವಿಲೇಜ್ ಕಮಿಟಿಗೆ ಹಾಕ್ತೇನೆ. I am going to sue them. ಅವ್ರನ್ನ I see that. ಯಾರನ್ನೂ ಲಘುವಾಗಿ ತಗೊಳಂಗಿಲ್ಲ, ಯಾವನೇ ಅಧಿಕಾರಿ ಆಗ್ಲಿ, ಯಾವನ ಹತ್ರ 1 ರೂಪಾಯಿ ಲಂಚ ಮುಟ್ಟಿಲ್ಲ. ಹಾಗಾಗಿ ನನ್ನ ಧೈರ್ಯ ಇದೆ, ಯಾವನು ನನ್ನ ತಂಟೆಗೆ ಬರಂಗಿಲ್ಲ. ಹಾಗಾಗಿ ಅದು ಯಾರ್ಯಾರ ಅಧಿಕಾರಿಗಳು ಇಲ್ಲಿ ಇರಬೇಕಾಗಿತ್ತು ಇವತ್ತು, ಯಾರು ಬಂದಿಲ್ಲ ಅವ್ರ ಎಲ್ಲರ ಮೇಲೆ ಕೂಡ ನಾನು ಕ್ರಮ ಕೈಗೊಳ್ತೇನೆ. ನಾಳೆ ಬೆಳಿಗ್ಗೆನೆ ಪ್ರಿವಿಲೇಜ್ ಕಮಿಟಿಗೆ ನಾನು ಕಂಪ್ಲೇಂಟ್ ಕೊಡ್ತೇನೆ. ಒಬ್ಬ ಶಾಸಕನಿಗೆ ತಂದೆ ಆದಂತ ಅಧಿಕಾರ ಇದೆ. ನಾಳೆ ಸೆಷನ್ ಇದೆ, ಸೆಷನ್ ಅಲ್ಲಿ ಪ್ರಶ್ನೆ ಮಾಡ್ತೇನೆ. ಇದೇ ನನ್ನ ಸ್ವಂತ ಕಾರ್ಯಕ್ರಮನ? ಎಲ್ಲಾದ್ರೂ ನನ್ನ ಹುಟ್ಟುಹಬ್ಬದ ಹೆಸರು ಹಾಕೊಂಡಿದ್ದೀನ? ಏನ್ ಇದಕ್ಕೆ ತುಮಕೂರಿನಿಂದ ಇನ್ಫ್ಲೂಯೆನ್ಸು? ಅಧಿಕಾರಿಗಳು, ಮೇಷ್ಟ್ರುಗಳು ಬರಬಾರ್ದು ಇಲ್ಲಿ, ಪರ್ಮಿಷನ್ ಕೊಡ್ಬೇಡ್ರಿ. ಸಿ, ಬೆಳೆಯೋ ಪೈರು ಯಾವನ್ನೂ ತಡೆಯಕ್ಕಾಗಲ್ಲ, ಯಾರಿಂದನೂ ನಿಲ್ಸಕ್ಕಾಗಲ್ಲ. ಅರ್ಥ ಆಯ್ತಲ್ಲ? ಬರೀ ನನ್ನ ಹತ್ರ ಏನೂ ಇಲ್ಲ, ಧೈರ್ಯ ಒಂದೇ, ಧೈರ್ಯ ಒಂದೇ, ಮತ್ತೆ ಗುರಿ. ಯಾರಿಗೂ ಮೋಸ ಮಾಡಲ್ಲ, ಯಾರಿಗೂ ಅನ್ಯಾಯ ಮಾಡಲ್ಲ, ಪ್ರಾಮಾಣಿಕ. ಹಾಗಾಗಿ ನಿಮ್ಮೆಲ್ಲರ ಎದುರುಗಡೆ ಹೇಳ್ತಾ ಇದ್ದೇನೆ, ತಾಲ್ಲೂಕು ಮಟ್ಟದ ಅಧಿಕಾರಿಗಳು ಯಾರ್ಯಾರು ಕಡ್ಡಾಯವಾಗಿ, ಈವನ್ ಇನ್ಕ್ಲೂಡಿಂಗ್ DDPI, ಯಾರು ನಮ್ಮ ಅಪ್ಪನ ಮನೆ ಕಾರ್ಯಕ್ರಮನ ಏನ್ ಮಾಡ್ತಾರೆ ಉಪನಿರ್ದೇಶಕ? ಯಾಕೆ ಬರ್ಲಿಲ್ಲ ಕಾರ್ಯಕ್ರಮಕ್ಕೆ? ಪರ್ಸನಲ್ ಆಗಿ ಕರೆದಿದ್ದೀನಿ, DDPI phone ಮಾಡಿ ಹೇಳಿದ್ದೀನಿ, ವಾರಕ್ಕೆ ಮುಂಚೆ ಇನ್ವಿಟೇಷನ್ ಕಳಿಸಿದ್ದೀನಿ. ಏನ್ ಅನ್ಕೊಂಡಿದ್ದಾರೆ? ಒಬ್ಬ ಶಾಸಕ ಅಂದ್ರೆ, ಸಂವಿಧಾನ ಅಂದ್ರೆ, ಅಧಿಕಾರ ಅಂದ್ರೆ ಏನ್ ಅನ್ಕೊಂಡಿದ್ದಾರೆ? ತೋರಿಸ್ತೀನಿ ನಾನೇನು ಅಂತ. ಇಲ್ಲೆಲ್ಲಾದ್ರೂ ಇಡೀ ಕ್ಯಾಂಪಸ್ ಅಲ್ಲಿ ನೋಡಿ, ನನ್ನ ಹುಟ್ಟುಹಬ್ಬದ ಒಂದು ಬ್ಯಾನರ್ ಇದೆಯಾ? ನಾನು ಪ್ರಜ್ಞಾವಂತ, ನಾನು ಪ್ರಜ್ಞಾವಂತ. ಊರ್ ತುಂಬಾ ಬ್ಯಾನರ್ ಇದೆ, ಫ್ಲೆಕ್ಸ್ ಇದೆ, ಇಲ್ಲಿ ಹಾಕ್ಸಿಲ್ಲ. ನನ್ನ ಅಧಿಕಾರ ದುರ್ಬಳಕೆ ಮಾಡ್ಕೊಳಲ್ಲ. ನಾನು ವಿದ್ಯಾವಂತ. ಜ್ಞಾನ ಬೇಡ. ಪೂರ್ವಭಾವಿ ಸಭೆ ಮಾಡಿದ್ದೀನಿ ವಾರದಿಂದ, ಅಧಿಕಾರಿಗಳನ್ನು ಕರೆದಿದ್ದೀನಿ. ಏನ್ ಅವ್ರೇನು ಊರಿಗೆ ಮೀರಿದವ್ರ ಅಧಿಕಾರಿಗಳು? ಲಂಚ ಮಾಡ್ಕೊಂಡು ಕೂತ್ಕೊಳ್ಳಕ್ಕಾಗತ್ತೆ? ಇವತ್ತು ಇಡೀ ತಾಲ್ಲೂಕು ನಗರಸಭೆಯಲ್ಲಿ ದೋಚ್ತಾವ್ರೆ. ತಾಲ್ಲೂಕು ಆಡಳಿತ ಪ್ರತಿಯೊಬ್ಬರ ಬಾಯಲ್ಲೂ ಕೂಡ ನೇರವಾಗಿ ಹೇಳ್ತೇನೆ, ನನಗೆ ತಾಕತ್ತಿದೆ, ಅಧಿಕಾರ ಇದೆ, ನೇರವಾಗಿ ಹೇಳ್ತೇನೆ, ಬಡವರ ಹಣ ತಿಂದು ತೇಗ್ತಾ ಇದ್ದಾರೆ. ಇವತ್ತು ಇಡೀ ಶಿರಾ ತಾಲೂಕಿನ ಜನ ಹೇಳ್ತಾವ್ರೆ, ಅರ್ಥ ಆಯ್ತಲ್ಲ? ಆ ಕಾರಣಕ್ಕಾಗಿ ಯಾರು ಯಾರನ್ನು ಉದಾಸೀನ ಮಾಡಬಾರ್ದು. ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷನಿಗೆ, ಸದಸ್ಯನಿಗೆ ಸಂವಿಧಾನ ದತ್ತ ಬಂಧುವಾಗಂತ ಅಧಿಕಾರ ಇದೆ, ಅದನ್ನು ಗೌರವಿಸಲೇಬೇಕು, ಗೌರವಿಸಲೇಬೇಕು. ಯಾರು ಆಟ ಆಡಂಗಿಲ್ಲ ಇಲ್ಲಿ. ಇದ್ರ ಮಧ್ಯೆ ಇನ್ಮೇಲೆ ತೋರಿಸ್ತೀನಿ, ಇನ್ನೊಂದು ವರ್ಷದ ಅವಧಿ ಇದೆ, ಇಲ್ಲಿವರೆಗೂ ಯಾರನ್ನೂ ಅಧಿಕಾರಿಗಳನ್ನ ಟಚ್ ಮಾಡಿರ್ಲಿಲ್ಲ, ತಿದ್ಕೊಂಡು ಹೋಗ್ಲಿ ಅಂತ ಹೇಳಿ. ಇನ್ನು ಇರುವಂತ ಅವಧಿನಲ್ಲಿ ನೋಡೋಣ ಅದೇನೇನು ಲಂಚ ತಗೋತಾರೆ, ನೋಡೋಣ ಅದೇನು ದರೋಡೆ ಮಾಡ್ತಾರೆ. ಈ ಕೆಲಸವನ್ನ ಮಾಡ್ತೇನೆ. ಎಷ್ಟು ಭ್ರಷ್ಟಿದ್ದಾರೆ ಅಂದ್ರೆ, ಪ್ರೆಸಿಡೆನ್ಸಿ ಸ್ಕೂಲಲ್ಲಿ ತೆಗೆದುಕೊಳ್ಳೋ ಫೀಸನ್ನು ಕೂಡ ಅವನ್ಯಾವನೊಬ್ಬ ಅಧಿಕಾರಿ ನನ್ನೆಲ್ಲ ಹೇಳ್ತಿದ್ನಂತೆ, ಪ್ರೆಸಿಡೆನ್ಸಿ ಸ್ಕೂಲ್ ಫೀಸ್ ತಗೊಳಲ್ವ ಅವರು? ಲೇ, ಅದು ಫೀಸ್ ಕಣೋ, ಎಲ್ಲಿವರೆಗೆ ರೆಸಿಪ್ಟ್ ಕೊಟ್ಟು ಫೀಸ್ ತಗೋತಾರೆ ಅದು ಲಂಚ ಅಲ್ಲ ಕಣೋ, ಹೌದ್ ತಾನೆ? ನಗರಸಭೆ ಟ್ಯಾಕ್ಸ್ ಕಟ್ತೀವಪ್ಪ, ಅದು ಲಂಚನಾ? ಅಲ್ಲ. ಆ ಲಂಚ ಅಲ್ಲದೆ ರೆಸಿಪ್ಟ್ ಇಲ್ಲದೆ ಬೇರೆ ಕೇಳ್ತಾನಲ್ಲ ಖಾತೆಗಳು ಮಾಡ್ಕೊಳ್ಳೋದಕ್ಕೆ. ನೋಡಿದೆ ಮೊನ್ನೆ ನಗರಸಭಾ ಮೀಟಿಂಗ್ ಹೋಗಿ ನೋಡಿದೆ ಅಲ್ಲಿ ಅಧ್ವಾನ ಹೆಂಗಿದೆ ಅಂತ. ಇದಕ್ಕೆಲ್ಲ ಅಂತ್ಯ ಕಾಣಿಸೋಣ. ಖಂಡಿತವಾಗ್ಲೂ ಕೂಡ ಆ ಕೆಚ್ಚಿದೆ, ಆ ಧೈರ್ಯ ಇದೆ, ಏನು ಕೇಳಲ್ಲ ಯಾವನ ಹತ್ರ. ಇಷ್ಟನ್ನು ಹೇಳ್ತಾ ಮಕ್ಕಳೇ, ನೀವು ಬರೀ ಸಿಳ್ಳೆ ಹೊಡೆಯೋದಲ್ಲ, ಕೇಳಿಸ್ಕೊಳ್ಳಿ, ಸಿಳ್ಳೆ ಹೊಡೆಯೋದಲ್ಲ, ನನ್ನನ್ನು ನೋಡಿ ನೀವು ಕಲಿಬೇಕಾಗಿರೋದು, ಈ ವೇದಿಕೆ ಮೇಲೆ ಇರೋರ್ನೆಲ್ಲ ನೋಡಿ ನೀವು ಕಲಿಬೇಕಾಗಿರೋದು ಏನು? ಉನ್ನತ ಮಟ್ಟಕ್ಕೆ ಹೋಗಿ ವಿದ್ಯಾಭ್ಯಾಸ ಮಾಡಿ, ಸರ್ಕಾರ ಎಲ್ಲ ಸವಲತ್ತುಗಳನ್ನು ಕೊಡುತ್ತೆ. ಬಡತನ ಅನ್ನೋದು ಅಡ್ಡ ಬರಬಾರ್ದು. ಯಾವುದೇ ಕಾರಣಕ್ಕೂ ರಾಜಕಾರಣಿಗಳಿಂದ ನೀವೊಂದು ಹಂತಕ್ಕೆ ಬರೋವರೆಗೂ ಜೈಕಾರ ಹಾಕೊಂಡು ಹೋಗ್ಬೇಡಿ, ದಾರಿ ತಪ್ತೀರಾ. ಅಷ್ಟನ್ನು ಮಾಡಿ ನಿಮ್ಮ ಉದ್ಧಾರಕ್ಕಾಗಿ ಕಟ್ಟಿರೋದು ಇದು.